ಈಗಂತೂ ಯಾವ ಗ್ಯಾಸ್ ಏಜೆನ್ಸಿ ಮುಂದೆ ನೋಡಿದ್ರೂ ಜನವೋ ಜನ. ಮಹಿಳೆಯರು, ಪುರುಷರು ಸೇರಿದಂತೆ ವೃದ್ಧರವರೆಗೂ ಕೂಡ ಬಂದು ಕ್ಯೂನಲ್ಲಿ ನಿಲ್ತಾ ಇದ್ದಾರೆ. ಒಂದು ದಿನಕ್ಕೆ ಆಗ್ಲಿಲ್ಲ ಅಂದ್ರೆ ಮತ್ತೆ ನಾಳೆ ನಾಡಿದ್ದು ಬರ್ತಾರೆ. ಕಳೆದ ಮೂರ್ನಾಲ್ಕು ದಿನಗಳಿಂದಲೂ ಕೂಡ ರಾಜ್ಯದ ಯಾವುದೇ ಮೂಲೆಗೆ ಹೋದ್ರೂ ಕೂಡ ಇಂಥದ್ದೇ ಚಿತ್ರಣ ಕಾಣ್ತಾ ಇದೆ. ನೂಕುನುಗ್ಗಲು ಉಂಟಾಗ್ತಾ ಇದೆ, ಕೆಲವು ಕಡೆ ಜಗಳ ಕೂಡ ನಡೀತಾ ಇದೆ. ಅಷ್ಟಕ್ಕೂ ಜನ ಹೀಗೆ ಗಾಬರಿ ಆಗೋಕೆ, ಗ್ಯಾಸ್ ಏಜೆನ್ಸಿಗಳಿಗೆ ನುಗ್ಗೋಕೆ ಕಾರಣವೂ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿರುವಂತಹ ಮೆಸೇಜ್ ಒಂದು ಜನರ ನಿದ್ದೆಗೆಡಿಸಿಬಿಟ್ಟಿದೆ. ಜಸ್ಟ್ ಐನೂರು ರೂಪಾಯಿಗೆ ಗ್ಯಾಸ್ ಸಿಲಿಂಡರ್ ಬೇಕಾ, ಹಾಗಾದ್ರೆ ಹೀಗೆ ಮಾಡಿ ಅನ್ನೋ ಮೆಸೇಜ್ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಬಟ್ಟೆ ವೈರಲ್ ಆಗ್ತಾ ಇದೆ. ಗ್ಯಾಸ್ ಸಂಪರ್ಕವುಳ್ಳವರು ಇ ಕೆ ವೈ ಸಿ ಮಾಡಿಸಿದ್ರೆ ಸರ್ಕಾರದಿಂದ ಜನವರಿ ಒಂದರಿಂದ ಸಹಾಯಧನ ಸಿಗುತ್ತೆ. ಇ ಕೆ ವೈ ಸಿ ಮಾಡಿಸದಿದ್ರೆ ವಾಣಿಜ್ಯ ದರದಲ್ಲಿ ಒಂದು ಸಾವಿರದ ನಾನ್ನೂರು ರೂಪಾಯಿಗಳಿಗೆ ಮನೆ ಬಳಕೆಯ ಸಿಲಿಂಡರ್ ಪಡೆದುಕೊಳ್ಬೇಕಾಗತ್ತೆ. ಇದೇ ತಿಂಗಳು ಡೆಡ್ಲೈನ್ ನೀಡಲಾಗಿದೆ. ಹಾಗೇನಾದ್ರೂ ಅಪ್ಡೇಟ್ ಮಾಡಿಸದೇ ಇದ್ರೆ ಐನೂರು ರೂಪಾಯಿಗೆ ಸಿಲಿಂಡರ್ ಸಿಗೋದಿಲ್ಲ. ಈ ಮೆಸೇಜ್ ನೋಡಿದ ಜನ ಇದು ನಿಜವೆಂದು ನಂಬಿ ಗ್ಯಾಸ್ ಏಜೆನ್ಸಿಗಳತ್ತ ಜಮಾಯಿಸ್ತಾ ಇದ್ದಾರೆ. ಅಸಲಿಗೆ ಇ ಕೆ ವೈ ಸಿ ಮಾಡಿಸಿದ್ರೆ ಐನೂರು ರೂಪಾಯಿಗೆ ಗ್ಯಾಸ್ ಸಿಲಿಂಡರ್ ಕೊಡುವ ಯಾವುದೇ ಘೋಷಣೆಯನ್ನು ಸಹ ಸರ್ಕಾರ ಮಾಡಿಲ್ಲ. ಇದು ಸುಳ್ಳು ಸುದ್ದಿ ಅನ್ನೋದು ಗೊತ್ತಿಲ್ಲದೆ ಜನ ಅಪ್ಡೇಟ್ ಮಾಡಿಸೋಕೆ ಮುಂದಾಗಿದ್ದಾರೆ. ಕೇಂದ್ರ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಇಲಾಖೆಯು ಇತ್ತೀಚೆಗೆ ಕೆಲ ತೈಲ ಕಂಪನಿಗಳು ಪ್ರಧಾನಮಂತ್ರಿ ಉಜ್ವಲ ಯೋಜನಾ ಆದ್ಯತೆಯೊಂದಿಗೆ ಆಧಾರ್ ಒದಗಿಸದ ಫಲಾನುಭವಿಗಳಿಂದ ಬಯೋಮೆಟ್ರಿಕ್ ಪಡೆದುಕೊಳ್ಳುವಂತೆ ಸೂಚಿಸಿದೆ. ಆದರೆ ಇದಕ್ಕೆ ಯಾವುದೇ ಅಂತಿಮ ದಿನಾಂಕವಾಗಲಿ ಸಹಾಯಧನವಾಗಲಿ ಇ ಕೆ ವೈ ಸಿ ಮಾಡಿಸದಿದ್ರೇನೋ ಎನ್ನುವ ಯಾವುದೇ ಮಾಹಿತಿಯನ್ನು ನೀಡಿಲ್ಲ. ಆದರೆ ಡಿಸೆಂಬರ್ ಮೂವತ್ತೊಂದರ ಅಂತಿಮ ದಿನ ಸಹಾಯಧನ ಇಷ್ಟಿದೆ, ಇ ಕೆ ವೈ ಸಿ ಮಾಡದಿದ್ರೆ ವಾಣಿಜ್ಯ ದರದಲ್ಲಿ ಸಿಲಿಂಡರ್ ಪಡೆಯಬೇಕಾಗುತ್ತೆ ಅನ್ನೋ ತಪ್ಪು ಮಾಹಿತಿಯನ್ನ ಯಾರೋ ದುಷ್ಕರ್ಮಿಗಳು ಹಬ್ಬಿಸಿಬಿಟ್ಟಿದ್ದಾರೆ. ಅಸಲಿಗೆ ಇ ಕೆ ವೈ ಸಿ ಮಾಡಿಸೋದು ಅನಿವಾರ್ಯ ಕೂಡ ಆಗಿದೆ. ಯಾಕಂದ್ರೆ ಬ್ಯಾಂಕ್ ಗ್ರಾಹಕರ ಮಾದರಿಯಲ್ಲಿ ಅಡುಗೆ ಅನಿಲ ಸಂಪರ್ಕ ಹೊಂದಿರುವ ಗ್ರಾಹಕರು ಸಹ ಇ ಕೆ ವೈ ಸಿ ಮಾಡಿಸಬೇಕಿದೆ. ಒಬ್ಬರು ಒಂದಕ್ಕಿಂತ ಹೆಚ್ಚು ಅಡುಗೆ ಅನಿಲ ಸಂಪರ್ಕ ಹೊಂದಿದ್ರೆ ಅದನ್ನ ಪತ್ತೆ ಹಚ್ಚುವಂತಹ ಸಲುವಾಗಿ ಗ್ಯಾಸ್ ಏಜೆನ್ಸಿಗಳು ಇ ಕೆ ವೈ ಸಿ ಮಾಡಿಸಬೇಕು ಅಂತ ಹೇಳಿವೆ. ಗೃಹ ಬಳಕೆ ಸಿಲಿಂಡರ್ಗಳ ದುರ್ಬಳಕೆ ತಡೆಯೋಕೆ ಇದು ನೆರವಾಗುತ್ತೆ. ವಾಣಿಜ್ಯ ಸಿಲಿಂಡರ್ಗಿಂತ ಗೃಹ ಬಳಕೆ ಸಿಲಿಂಡರ್ಗಳ ಬೆಲೆಗಳು ಕಡಿಮೆ ಇರುತ್ತೆ. ಸಾಕಷ್ಟು ಜನರು ಒಂದಕ್ಕಿಂತ ಹೆಚ್ಚು ಸಂಪರ್ಕವನ್ನ ಪಡೆದುಕೊಂಡು ವಾಣಿಜ್ಯ ಉದ್ದೇಶಕ್ಕೆ ಬಳಕೆ ಮಾಡ್ತಾ ಇದ್ದಾರೆ ಎಂಬುದು ಆರೋಪವಾಗಿದೆ. ಇದರಿಂದಾಗಿ ನಷ್ಟ ಅನುಭವಿಸ್ತಿರುವಂತಹ ತೈಲ ಕಂಪನಿಗಳು ನಿಜವಾದ ಗ್ರಾಹಕರನ್ನ ಪತ್ತೆ ಹಚ್ಚೋಕೆ ಇ ಕೆ ವೈ ಸಿ ಮಾಡಿಸ್ತಾ ಇವೆ. ಹೀಗೆ ಮಾಡಿದ್ರೆ ಅರ್ಹರಿಗೆ ಸಬ್ಸಿಡಿ ದರದಲ್ಲಿ ಸರಿಯಾಗಿ ಸಿಲಿಂಡರ್ ವಿತರಣೆ ಆಗುತ್ತೆ. ಅಲ್ಲದೆ ತೈಲ ಕಂಪನಿಗಳ ಮೇಲಿನ ಹೊರೆ ಸಹ ಕಡಿಮೆ ಆಗಲಿದೆ ಅನ್ನೋದು ಲೆಕ್ಕಾಚಾರ. ಆದ್ರೆ ಇದಕ್ಕೆ ಅಂತಿಮ ದಿನಾಂಕವನ್ನ ನಿಗದಿಗೊಳಿಸಿಲ್ಲ. ಅಂತಿಮ ದಿನಾಂಕ ನಿಗದಿ ಮಾಡಲಾಗಿದೆ ಎಂಬ ವದಂತಿ ಹಾಗೂ ಸಬ್ಸಿಡಿ ಸಿಗುತ್ತೆ ಎಂಬ ವದಂತಿ ನಂಬಿ ಗ್ರಾಹಕರು ಏಜೆನ್ಸಿಗಳ ಮುಂದೆ ಕ್ಯೂ ನಿಲ್ತಾ ಇದ್ದಾರೆ. ಒಂದು ವೇಳೆ O T P ಮೂಲಕ ಇ ಕೆ ವೈ ಸಿ ಮಾಡಿಸಿದ್ರೆ ನಿಜವಾದ ಗ್ರಾಹಕರು ಯಾರಿದ್ದಾರೆ ಎಂಬುದನ್ನು ಪತ್ತೆ ಹಚ್ಚೋದು ಕಷ್ಟ. ಆದ್ರಿಂದ ಆಧಾರ್ ಮೂಲಕ ಈ ಪ್ರಕ್ರಿಯೆಯನ್ನು ಮಾಡಲಾಗುತ್ತೆ. ಗ್ರಾಹಕರ ಬೆರಳಿನ ಗುರುತು, ಮುಖಚಹರೆಯನ್ನ ಮಾತ್ರ ಪರಿಗಣಿಸಿ ಇ ಕೆ ವೈ ಸಿ ಮಾಡಿಸಬೇಕು ಅಂತ ತೈಲ ಕಂಪನಿಗಳು ಏಜೆನ್ಸಿಗಳಿಗೆ ಸೂಚನೆ ನೀಡಿವೆ. ಎರಡು ವಾರದ ಹಿಂದೆ ಈ ಆದೇಶವನ್ನು ಹೊರಡಿಸಲಾಗಿದೆ. ಪ್ರಸ್ತುತ ಉಜ್ವಲ ಫಲಾನುಭವಿಗಳಿಗೆ ಪ್ರತಿ ಸಿಲಿಂಡರ್ಗೆ ಮುನ್ನೂರು ರೂಪಾಯಿ ಸಹಾಯಧನ ನೀಡಲಾಗ್ತಾ ಇದೆ. ಉಳಿದಂತೆ ಯಾರಿಗೂ ಕೂಡ ಸಹಾಯಧನ ಕೊಡ್ತಾ ಇಲ್ಲ. ಆದ್ರೀಗ ಇ ಕೆ ವೈ ಸಿ ಮಾಡಿಸಿದ್ರೆ ಐನೂರು ರೂಪಾಯಿಗೆ ಎಲ್ರಿಗೂ ಕೂಡ ಗ್ಯಾಸ್ ಸಿಲಿಂಡರ್ ಸಿಗುತ್ತೆ ಅನ್ನೋ ವದಂತಿ ಜನರ ಗೊಂದಲಕ್ಕೆ ಕಾರಣವಾಗಿದೆ. ಇದೇ ಕಾರಣಕ್ಕೆ ಗೃಹಿಣಿಯರು ಬಯೋಮೆಟ್ರಿಕ್ ಮಾಡಿಸೋಕೆ ಗ್ಯಾಸ್ ಏಜೆನ್ಸಿಗಳ ಮುಂದೆ ಮುಗಿಬೀಳ್ತಾ ಇದ್ದು, ಕಳೆದ ಮೂರ್ನಾಲ್ಕು ದಿನಗಳಿಂದ ನೂಕು ನುಗ್ಗಲು ಉಂಟಾಗ್ತಾ ಇದೆ. ಬಹುತೇಕ ಮಹಿಳೆಯರು ಬೆಳಗಾಗ್ತಾನೆ ಗ್ಯಾಸ್ ಏಜೆನ್ಸಿಗಳ ಮುಂದೆ ಪಾಳಿ ಹಚ್ತಾ ಇದ್ದಾರೆ. ದಿನವಿಡೀ ಬಿಸಿಲಲ್ಲಿ ನಿಂತು ನೋಂದಣಿಗಾಗಿ ಮುಗಿಬೀಳ್ತಾ ಇದ್ದಾರೆ. ಈ ಕೆ ವೈ ಸಿ ಮತ್ತು ಬಯೋಮೆಟ್ರಿಕ್ ಮಾಡದಿದ್ರೆ ಸಿಲಿಂಡರ್ ಬಂದ್ ಮಾಡಲಾಗುತ್ತೆ ಅನ್ನೋ ಸುದ್ದಿಯೇ ಇಷ್ಟೊಂದು ಗೊಂದಲಕ್ಕೆ ಕಾರಣವಾಗಿದೆ. ಹೀಗಾಗಿ ಗ್ರಾಹಕರು ಇನ್ನಾದ್ರೂ ಕೂಡ ಎಚ್ಚೆತ್ತುಕೊಳ್ಬೇಕಿದೆ.